ಸುಬ್ರಹ್ಮಣ್ಯೇಶ್ವರ ಮಹಾವಿದ್ಯಾಲಯ ಸುಬ್ರಹ್ಮಣ್ಯ ಆಂತರಿಕ ಗುಣಮಟ್ಟ ಭರವಸಾ ಕೋಶ ಇದರ ಜಂಟಿ ಆಶ್ರಯದಲ್ಲಿ ತೃತೀಯ BA ವಿದ್ಯಾರ್ಥಿಗಳು, ಅಂದರೆ ಈ ವರ್ಷದ 2024-25ನೇ ಸಾಲಿನ ತೃತೀಯ BA ವಿದ್ಯಾರ್ಥಿಗಳು Dreams 2K25 ಎನ್ನುವಂಥ ಒಂದು ಫೆಸ್ಟನ್ನು ಆಯೋಜನೆ ಮಾಡಿದ್ದಾರೆ. ಇದು ಎಲ್ಲ ಪದವಿ ಕಾಲೇಜಿನ ವಿದ್ಯಾರ್ಥಿಗಳಿಗೆ ನಡೆಸಲ್ಪಡುವಂತಹ ಒಂದು ಫೆಸ್ಟು. ಬೇರೆ ಬೇರೆ ದಕ್ಷಿಣ ಕನ್ನಡ ಜಿಲ್ಲೆಯ ಬೇರೆ ಬೇರೆ ಪದವಿ ಕಾಲೇಜಿನ ವಿದ್ಯಾರ್ಥಿಗಳು ನಮ್ಮಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಸಾಧಾರಣ ಒಂದು 500 ವಿದ್ಯಾರ್ಥಿಗಳು ಬರುವಂಥ ಸಂಭವ ಇದೆ. 2017-18ರಲ್ಲಿ ಆರ್ಟ್ಸಿನ ವಿದ್ಯಾರ್ಥಿಗಳಿಗೆ, ಅಂದರೆ ಕಲಾ ವಿಭಾಗದ ವಿದ್ಯಾರ್ಥಿಗಳಿಗೆ ಈ ಒಂದು ಕನಸನ್ನು ಹಾಕಿಕೊಳ್ಳಬೇಕೆನ್ನುವಂಥ ಉದ್ದೇಶದಿಂದ ಇದನ್ನು ಆರಂಭ ಮಾಡಿದ್ದೇವೆ. ಅಚೀವ್ ಆ್ಯಂಡ್ ಬಿಲೀವ್ ಅಂತ ಹೇಳಿದ್ರ ಒಂದು ಘೋಷವಾಕ್ಯ. ಕನಸುಗಳನ್ನು ಕೇವಲ ಕಾಣುವುದಲ್ಲ, ಅದರ ಮೇಲೆ ನಂಬಿಕೆರಿಸಿಕೊಂಡು ಅದರ ಮುಂದೆ ನಾವು ನಡೆಯಬೇಕು ಎನ್ನುವಂಥ ಒಂದು ಉದ್ದೇಶ. ಅಂದರೆ ನವ ಪೀಳಿಗೆಯನ್ನು ನಾವು ಬೆಳೆಸಬೇಕು. ಆ ನಿಟ್ಟಿನಿಂದ ವಿದ್ಯಾರ್ಥಿಗಳಿಗೆ ಸ್ಪರ್ಧಾತ್ಮಕವಾದಂತಹ ಒಂದು ಚಟುವಟಿಕೆಗಳನ್ನು ಕಾಲೇಜಿನಲ್ಲಿ ಹಮ್ಮಿಕೊಳ್ಳುವೆನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ನಾಳೆ ಬೆಳಗ್ಗೆ 9:30ರಿಂದ ಇದರ ಉದ್ಘಾಟನಾ ಸಮಾರಂಭ ನಡೆಯಲಿಕ್ಕೆ ಇದೆ. ಎಲ್ಲರನ್ನು ಕೂಡ ನಾವು ಇಲ್ಲಿ ಈ ಕಾರ್ಯಕ್ರಮಕ್ಕೆ ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಧ್ವನಿ ಫೌಂಡೇಶನ್ನ ಸ್ಥಾಪಕರಾಗಿರುವಂತಹ ಶ್ವೇತಾ ಮಡಪಾಡಿ ಇವರು ಬರಲಿಕ್ಕಿದ್ದಾರೆ. ಹಾಗೆ ಮುಖ್ಯ ಅತಿಥಿಯಾಗಿ ಯೂಟ್ಯೂಬ್ ಚಾನಲಿನ ಸ್ಥಾಪಕರಾಗಿರುವಂತಹ ವಿಜೆ ವಿಖ್ಯಾತ್ ಇವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಹಾಗೆ ಉದ್ಘಾಟನಾ ಸಮಾರಂಭದ ಅಧ್ಯಕ್ಷತೆಯನ್ನ ಶ್ರೀ ಅರವಿಂದ ಅಯ್ಯಪ್ಪ ಸುತಗುಂಡಿ, ಕಾರ್ಯನಿರ್ವಹಣಾಧಿಕಾರಿಗಳು ಹಾಗೂ ಕಾಲೇಜಿನ ಕಾರ್ಯದರ್ಶಿಗಳು ಆಗಿದ್ದಾರೆ. ಅವರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕಿದ್ದಾರೆ. ಮಧ್ಯಾಹ್ನ ನಂತರ ನಡೆಯುವಂತಹ ಸಮಾರೋಪ ಸಮಾರಂಭದಲ್ಲಿ ನಮ್ಮ ಕಾಲೇಜಿನಲ್ಲಿ 32 ವರ್ಷಗಳ ಕಾಲ ಇತಿಹಾಸ ವಿಭಾಗದ ಮುಖ್ಯಸ್ಥರಾಗಿ, ಪ್ರಾಂಶುಪಾಲರಾಗಿ ಸೇವೆ ಸಲ್ಲಿಸಿರುವಂತಹ ಪ್ರೊಫೆಸರ್ ಮನೋಮೋಹನ್ ಎಂ ಹಾಗೂ ಮುಖ್ಯ ಅತಿಥಿಯಾಗಿ ಸಚಿನ್ ಶೆಟ್ಟಿ, ಫೌಂಡರ್ ಶಟರ್ ಬಾಕ್ಸ್ ಫಿಲ್ಮ್ಸ್ ಇವರು ಕೂಡ ಭಾಗವಹಿಸಲಿಕ್ಕಿದ್ದಾರೆ. ಈ ಕಾರ್ಯಕ್ರಮವು ನಾಳೆ ಬೆಳಗಿನಿಂದ ಸಂಜೆಯವರೆಗೆ ನಡೆಯಲಿಕ್ಕಿದೆ. ನಂತರ ಬೇರೆ ಬೇರೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ.
ನಾಳೆ ದಿವಸ ನಮ್ಮ ಕಾಲೇಜಿನಲ್ಲಿ Dreams 2K25 ಅಂತ ಹೇಳುವಂಥ ಅಂತರ್ ಕಾಲೇಜು ಮಟ್ಟದ ಫೆಸ್ಟನ್ನು ಆಯೋಜನೆ ಮಾಡಿದ್ದೇವೆ. ಇದರಲ್ಲಿ ವಿವಿಧ ಕಾಲೇಜುಗಳು ಬರುವಂತಹ ಸಂಭವ ಉಂಟು. ಮತ್ತು ಅದರ ಜೊತೆಯಲ್ಲಿ ನಾವು ಕೆಲವು ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದಂತಹ ಸಾಧಕರನ್ನು ಗೌರವಿಸುವಂತಹ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದೇವೆ. ಇದರಲ್ಲಿ ಸಮಾಜ ಸೇವಾ ಕ್ಷೇತ್ರದಲ್ಲಿ ಸೇವೆಯನ್ನು ಸಲ್ಲಿಸಿದವರಾಗಿರ್ಬೋದು, ಧಾರ್ಮಿಕ ಕ್ಷೇತ್ರದಲ್ಲಿ ಸಾಧನೆಯನ್ನು ಮಾಡಿದವರು, ಅದೇ ರೀತಿ ಕಾಲೇಜ್ ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೂಡ ಸಾಧನೆಯನ್ನು ಮಾಡಿದಂತಹ ಒಟ್ಟು 4 ಜನರನ್ನು ನಾವು ನಾಳೆ ಸನ್ಮಾನವನ್ನು ಮಾಡಲಿಕ್ಕಿದ್ದೇವೆ. ಅದರ ಜೊತೆಗೆ ಎಲ್ಲ ಕಾರ್ಯಕ್ರಮಗಳು ಬರೀ ಸ್ಪರ್ಧಾತ್ಮಕ ಕಾರ್ಯಕ್ರಮಗಳು ಮಾತ್ರವಲ್ಲದೆ ಮಧ್ಯಾಹ್ನ ನಂತರ ಒಂದು 2:30 ನಂತರ ಕೆಲವು ಎಂಟರ್ಟೈನ್ಮೆಂಟ್ ಪ್ರೋಗ್ರಾಮ್ಗಳು ಕೂಡ ನಡೀಲಿಕ್ಕಿದೆ. ಶಬರಿ ಚೆಂಡೆ ಇವರ ಕಡೆಯಿಂದ 1 ಗಂಟೆಯ ಕಾಲದ ಒಂದು ಪ್ರದರ್ಶನ ನಡೀಲಿಕ್ಕಿದೆ. ಅದ ನಂತರ the coastal ರೆಫ್ಯೂಷನ್ ಅಂತ ಹೇಳುವಂತ ಒಂದು ತಂಡದಿಂದ ಸಂಗೀತ ಕಾರ್ಯಕ್ರಮ ಕೂಡ ನಡೀಲಿಕ್ಕಿದೆ. ಮತ್ತೆ ಎಲ್ಲ ವಿದ್ಯಾರ್ಥಿಗಳಿಗೆ DJ ಕೂಡ ನಡೀಲಿಕ್ಕಿದೆ. ಸೊ ಈ ಕಾರ್ಯಕ್ರಮ ಒಳ್ಳೆ ರೀತಿಯಲ್ಲಿ ಮೂಡಿ ಬರಲಿ ಅಂತ ಹೇಳಿಕೊಂಡು ನಾವು ನಮ್ಮ ಆಶಯ. ಅದೇ ರೀತಿ ಆದಷ್ಟು ಎಲ್ಲರ ಸಹಕಾರ ಕೂಡ ನಮ್ಮ ಜೊತೆ ಬೇಕು ಅಂತ ಈ ಮೂಲಕ ಕೇಳಿಕೊಳ್ತಾ ಇದ್ದೇವೆ. ಅದೇ ರೀತಿ ಎಲ್ಲರನ್ನ ಕೂಡ ನಮ್ಮ Dreams2K25 ಈ ಒಂದು ಅಂತರ್ ಕಾಲೇಜು ಮಟ್ಟದ ಫೆಸ್ಟ್ಗೆ ಪ್ರೀತಿಯಿಂದ welcome ಮಾಡ್ತಾ ಇದ್ದೇವೆ.
ನಾನು ಶ್ರೀಶಾಂತ್, ಕುಕ್ಕೆ ಶ್ರೀ ಸುಬ್ರಹ್ಮಣ್ಯೇಶ್ವರ college subrhamanya and humanities association ಮತ್ತು ಫೈನಲ್ BA ವಿದ್ಯಾರ್ಥಿಗಳಾದ ನಾವು ಡ್ರೀಮ್ಸ್ ಎಂಬ ಹೆಸರಿನಲ್ಲಿ ಇದೇ ಬರುವ ತಾರೀಕು ಮಾರ್ಚ್ 24ರಂದು ಇಂಟರ್ ಕಾಲೇಜ್ ಫೆಸ್ಟನ್ನು ಆಯೋಜಿಸಿದ್ದೇವೆ. ಈ ಫೆಸ್ಟಲ್ಲಿ ವಿವಿಧ ಕಾಲೇಜುಗಳಿಗೆ ವಿವಿಧ ರೀತಿಯಾದಂತಹ ಕಾಂಪಿಟಿಷನನ್ನು ಅರೇಂಜ್ ಮಾಡ್ತಿದ್ದೇವೆ. ಬೆಳಗ್ಗೆ 9:30ಗೆ ಸಭಾ ಕಾರ್ಯಕ್ರಮ ಹಾಗೂ ಇನಾಗ್ರೇಷನ್ ಆಗಿ ತದನಂತರ ಕಾಲೇಜುಗಳಿಗೆ ವಿವಿಧ ಸ್ಪರ್ಧೆಗಳನ್ನು ಆಯೋಜಿಸಿದ್ದೇವೆ. ಎಲ್ಲರೂ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮನ ಯಶಸ್ವಿಯಾಗುವ ಹಾಗೆ ಮಾಡಬೇಕು ಅಂತೇಳಿ ಕೇಳಿಕೊಳ್ತಿದ್ದೇವೆ.